ಹಾಯ್ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಈ ಪುಟ್ಟ ಹೆಣ್ಣು ಮಗುವಿನ ಕಣ್ಣೀರು ಅರಗಿಸಿಕೊಳ್ಳಲು ಯಾರಿಗೆ ಸಾಧ್ಯ? ಅದು ತನ್ನ ತಾಯಿಯ ಪ್ರಾಣ ರಕ್ಷಿಸಿರಿ ಎಂದು ಅಳುತ್ತಿದೆ.
ಸೇರ್ದೇರು ದಾಯಪಣ್ಣಗ ಅರ್ನ ಜೀವ ಒರಿಪವನ ಆತ್ಲ ಒಂಜಿ ಅಗತ್ಯ ಆದಪುಡು.
ಪ್ಲೀಸ್ ನಿಮ್ಮ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು ಸಹಾಯ ಮಾಡಿ ಪ್ಲೀಸ್.
7 ವರ್ಷದ ಬಾಲೆ ಅಲ್ನ ಕಣ್ಣೀರು ಅಲ್ನ ಪೊಪ್ಪನೊಂಜಿ ಜೀವ ಒರಿಪಾಲೆ ಪಂದ್ ಪೂರೆರ್ಲ ಈ ವಿಡಿಯೋ ತೂಪಿನಕ್ಲು ಆಯ್ನಾತ್ ಜನಕ್ಲೆ ನಿಕ್ಲು ವಿಡಿಯೋನ್ ಶೇರ್ ಪನ್ಪ್ಲೆ.
ಇದೊಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಆ ಸಣ್ಣ ಮಗು ತನ್ನ ತಂದೆ ಪ್ರಾಣಕ್ಕೋಸ್ಕರ ತುಂಬ ಕೂಗ್ತಿದೆ. ಪ್ಲೀಸ್ ನಿಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡಿ ಪ್ಲೀಸ್.
ಕನ್ಪುಡ್ಚಿ, ಟೆನ್ಷನ್ ಅನ್ಪುಡ್ಚಿ.
ಜೋಕ್ಲೆ ಗೊಂಜಿ ನಿಕ್ಲು ಹೆಲ್ಪ್ ಮನ್ಪಾರು. ಆ ಮಾಸ್ಟರ್ಗೆ 75 ಲಕ್ಷ ರೂಪಾಯಿ ಬೋಡು. ಆಯ್ನಾತ್ ನಿಕ್ಲು ವಿಡಿಯೋ ನಿಕ್ಲು ಶೇರ್ ಮಂತನಾಂಡ ಖಂಡಿತವಾದಲ ಮಾಸ್ಟರ್ ನಮಕ್ ಒರಿಪಾಯರ ಸಾಧ್ಯ ಉಂಡು. ಈ ಊರುಡು ಪೂರ ಊರ್ದಕ್ಲು ಜಾತಿ ಮತ ಏರ್ಲ ತೂತು ಜರಿ. ಇನ್ನು ಪ್ರಶಾಂತ್ ರೈ ಪಣ್ಣಗ ಮುಲ್ತ ಒಂಜಿ ಅಕ್ಲೇನ ಒಂಜಿ ಅನ್ನೆ ಮೆಗ್ಗೆ ಪಂದು ಮಾತೆರ್ಲ ಶೇರ್ ಮಂತನ ಖಂಡಿತವಾದಲ ಮಾಸ್ಟರ್ನ ಜೀವ ಒರಿಪಾಯರ ಸಾಧ್ಯ ಉಂಡು.
ನಿಮ್ಮ ಒಂದು ಸಹಾಯದಿಂದ ಇವರನ್ನು ನಂಬಿಕೊಂಡಂತ ಮತ್ತು 5 ಜೀವಗಳನ್ನು ಬದುಕಿಸಿಕೊಡ್ಬೇಕು ದಯವಿಟ್ಟು. ಇದು ಎಲ್ಲ ಈ ಬದಿಯಡ್ಕ.